ಆಲ್ರೆಡಿ ನೀವು ರೀಸೆಂಟ್ ಆಗಿ ಗೋವಾ ಪಾರ್ಟಿ ಇರ್ಬೋದು ಒಂದು ಶೋಕಿ ಮಾಡುವಂಥ ಕೆಲಸ ಕಾರ್ಯಗಳು ಮೈನ್ ಚೇಂಬರಲ್ಲಿ ಅಲ್ಲಿ ಆಗೋಗಿದೆ ಆಮೇಲೆ ಮೊನ್ನೆ ಯಾವುದೋ ಒಂದು ಇನ್ಸಿಡೆನ್ಸ್ ಇತ್ತು ರೇಣುಕಾ ಸ್ವಾಮಿ ಅನ್ನೋರಿಗೆ ಅಲ್ಲೇ ಐದು ಲಕ್ಷ ರೂಪಾಯಿ ತಗೋ ಇದಾರೆ ಅದು ಮೆಂಬರ್ಸ್ ದುಡ್ಡು ಐದು ಲಕ್ಷ ರೂಪಾಯಿ ಏನಿದೆಯಲ್ಲ ಅದು ಅದು ಮೆಂಬರ್ಸ್ ದುಡ್ಡು ಹಂಗೆಲ್ಲ ಕೊಡಕ್ಕೆ ಬರೋದಲ್ಲ ಬೈಲದಲ್ಲಿ ಸೊ ಇವರೆಲ್ಲ ಏಕಾಏಕಿ ಹೋಗಿ ಕೊಟ್ಟಿದ್ದಾರೆ ಕಮಿಟಿ ನಿರ್ಧಾರ ತಗೊಳ್ತೇನೆ ಹೋಗಿ ಕೊಟ್ಟಿದ್ದಾರೆ ಆಮೇಲೆ ಕಮಿಟಿ ಮಾಡಿ ಅಪ್ರೂವಲ್ ತಗೊಂಡಿದ್ದಾರೆ ಈ ಥರ ಕೆಲಸ ಕಾರ್ಯಗಳು ಲೋಪದೋಷಗಳು ನೂರೆಂಟಿದೆ ಫಿಲಂ ಚೇಂಬರ್ ಅಲ್ಲಿ ಅಂದ್ರೆ ಅಲ್ಲಿ ಎ ಟು ಝೆಡ್ ಮೆಂಬರ್ಶಿಪ್ಪು ಫಿಲಾಮ್ನವ್ರಿಗೆ ಇಲ್ಲ ಅಲ್ಲಿ ಮೂರೇ ವಿಂಗು ಎಕ್ಸಿಬ್ಯೂಟರ್ ಪ್ರೊಡ್ಯೂಸರ್ ಡಿಸ್ಟ್ರಿಬ್ಯೂಟರ್ ಮೂರು ಜನಕ್ಕೆ ಮಾತ್ರ ಮೆಂಬರ್ಶಿಪ್ ಕೊಡೋದ್ರ ಮುಖಾಂತರ ಚಿತ್ರರಂಗಕ್ಕೆ ಎಂಬತ್ತು ವರ್ಷದಿಂದ ಅನ್ಯಾಯ ಮಾಡ್ಕೊಂಡೇ ಬಂದಿದ್ದಾರೆ ಫಿಲಂ ಚೇಂಬರು ಯಾಕೆ ಒಂದು ಸಿನಿಮಾ ತೆಗೆಕೆ ಡೈರೆಕ್ಟರ್ ಬೇಡವಾ ಕ್ಯಾಮ್ರಾಮನ್ ಬೇಡವಾ ಮೇಕಪ್ಪರ್ ಬೇಡ ಆರ್ಟ್ ಡಿಪಾರ್ಟ್ಮೆಂಟ್ ಬರ್ವಾ ಇವ್ರಿಗೆ ಯಾರಿಗೂ ನೀವು ಮೆಂಬರ್ಶಿಪ್ಪು ಕೊಡದೇನೆ ಚಿತ್ರರಂಗಕ್ಕೆ ಎಂಬತ್ತು ವರ್ಷದಿಂದ ಅನ್ಯಾಯ ಮಾಡ್ಕೊಂಡು ಬಂದಿದ್ರಾ ಸೊ ನಾವು ಕನ್ನಡ ಫಿಲಂ ಚೇಂಬರ್ ಮಾಡೋ ಉದ್ದೇಶ ಅಂದರೆ ಸಿನಿಮಾಗೆ ಸಂಬಂಧಪಟ್ಟ ಎಲ್ಲಾ ವಿಭಾಗದವರಿಗೆ ನಾವು ಮೆಂಬರ್ಶಿಪ್ ಕೊಡ್ತಾ ಇದೀವಿ ಮುಂದಿನ ದಿನಗಳೇ ನಮ್ಮದು ಕನ್ನಡ ಫಿಲಂ ಚೇಂಬರ್ ದೊಡ್ಡ ಮಟ್ಟಿಗೆ ಬೆಳೀತದೆ ಅಂತ ಆಸೆ ಇಟ್ಕೊಂಡಿದ್ದೀವಿ ಸೊ ಇದು ನಮ್ಮ ಫಿಲಂ ಚೇಂಬರ್ನ ಮುಖ್ಯ ಉದ್ದೇಶ ಸರ್ ನಮ್ಮ ಫಿಲಂ ಚೇಂಬರ್ಲಿ ಮೆಂಬರ್ಶಿಪ್ಪು ತುಂಬಾ ಕಮ್ಮಿ ಇದೆ ಫೀಸು ಕಲಾವಿದರಿಗೆ ನಿರ್ದೇಶಕ ಪ್ರತಿಯೊಬ್ಬರಿಗೂ ಎರಡು ಸಾವಿರ ರೂಪಾಯಿ ಇದೆ ನಿರ್ಮಾಪಕರಿಗೆ ಐದು ಸಾವಿರ ರೂಪಾಯಿ ಇದೆ ಬೇರೆ ಬೇರೆ ಚೇಂಬರ್ಗಳಲ್ಲಾಗಿರ್ಬೋದು ತುಂಬ ಕಾಸ್ಟ್ಲಿ ಇದೆ ಮೇಯ್ನ್ ಚೇಂಬರ್ ಅಂತೂ ಐವತ್ತು ಸಾವಿರದಿಂದ ಒಂದು ಲಕ್ಷ ರೂಪಾಯಿ ಇದೆ ಇವತ್ತಿನ ದಿನ ಕಾಲಘಟ್ಟಕ್ಕೆ ನಾವು ಚೇಂಜ್ ಆದಂಗೆ ಚೇಂಜ್ ಆಗಬೇಕು ಅಪ್ಡೇಟ್ ಆಗಬೇಕು ಮೇಯ್ನ್ ಫಿಲಮ್ ಚೇಂಬರು ಅದೇ ಅಜೆಂಡಾ ಇಟ್ಕೊಂಡು ಕೂತಿದ್ದಾರೆ ಐವತ್ತು ಸಾವಿರ ರೂಪಾಯಿ ಒಂದು ಲಕ್ಷ ಕೊಟ್ಟು ಯಾರೂ ಮೆಂಬರ್ಶಿಪ್ ಆಗಲ್ಲ ಬೇರೆ ಬೇರೆ ಸಂಘ ಸಂಸ್ಥೆಗಳಲ್ಲಿ ಬೇರೆ ಬೇರೆ ಕಡೆ ಮೆಂಬರ್ಶಿಪ್ ಆಗ್ತಾ ಇದಾರೆ ದಯವಿಟ್ಟು ನೀವು ಬಯಲೇ ಚೇಂಜ್ ಮಾಡ್ಕೊಳ್ಳಿ ಮೆಂಬರ್ಶಿಪ್ ದುಡ್ಡನ್ನ ಕಮ್ಮಿ ಮಾಡಿ ಇನ್ನೂ ನಿಮ್ಗೆ ಹೆಚ್ಚು ಆಗ್ತವೆ ಕನ್ನಡ ಚಿತ್ರರಂಗ ಏಳಿಗೆಗೆ ತುಂಬ ಕೆಲಸ ಮಾಡಿ ಈಗಿನ ಅಧ್ಯಕ್ಷರು ಆ ಸೀಟಲ್ಲಿ ಕುತ್ಕೊಂಡು ನೀವು ಅಧಿಕಾರನ ದುರುಪಯೋಗ ಪಡಿಸ್ಕೊಂಬಿಡಿ ಈ ಶೋಕಿ ಕೆಲಸಗಳೇ ದಯವಿಟ್ಟು ನೀವು ನಿಲ್ಸಿ ಚಿತ್ರರಂಗ ಏಳಿಗೆಗೆ ಕೆಲಸ ಮಾಡುವಂತ ಕೆಲಸ ನೀವು ಮಾಡಿ ಅಂತ ನಾನು ಹೇಳ್ತಾ ಇದ್ದೀನಿ ಸರ್ ಭಿನ್ನ ಅನ್ನೋದಕ್ಕಿಂತ ನಮ್ದಲ್ಲಿ ಏಳು ಚೇಂಬರ್ಗಿಂತ ಕಂಪೇರ್ ಮಾಡ್ರೆ ನಮ್ದು ಡಿಫರೆಂಟ್ ಮತ್ತೆ ಇನ್ನೊಂದು ಕ್ವಾಲಿಟಿ ಯಾಕೆ ಅಂದ್ರೆ ಕಮ್ಮಿ ಮೆಂಬರ್ಶಿಪ್ ನೀವು ಯಾವುದೇ ಏಳ್ ಚೇಂಬರ್ ಹೋಗಿ ವಿಚಾರಿಸಿ ಮೆಂಬರ್ಶಿಪ್ ಮಿನಿಮಮ್ ಐದು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ಇಪ್ಪತ್ತು ಸಾವಿರ ರೂಪಾಯಿ ಇದೆ ನಮ್ಮ ಮೆಂಬರ್ಶಿಪ್ ಓಲಿ ಕೇವಲ ಎರಡು ಸಾವಿರ ರೂಪಾಯಿ ಎಲ್ಲಾ ವಿಭಾಗದವರಿಗೆ ಎರಡು ಸಾವಿರ ರೂಪಾಯಿ ನಾವೀಗಾಗಲೇ ಮೂವತ್ತೊಂದು ಜಿಲ್ಲೆಲ್ಲೂ ಪ್ರೆಸ್ ಮೀಟ್ ಮಾಡೋದ್ರ ಮುಖಾಂತರ ನಮ್ಮ ಫಿಲಂ ಚೇಂಬರ್ ಮಾಡಿದೀವಿ ಅಂತ ನಾವು ಪಬ್ಲಿಸಿಟಿ ಮಾಡ್ತಾ ಇದೀವಿ ಇದು ನಮ್ದು ಬೆಂಗಳೂರು ನಗರ ಹದಿನಾಲ್ಕನೇ ಜಿಲ್ಲೆ ನಾವೀಗ ಆಲ್ರೆಡಿ ಮಂಡ್ಯ ಮೈಸೂರು ಚಾಮರಾಜನಗರ ಮಡಿಕೇರಿ ತುಮಕೂರು ಹಾಸನ ಚಿತ್ರದುರ್ಗ ಶಿವಮೊಗ್ಗ ದಾವಣಗೆರೆ ಎಲ್ಲಾ ಕಡೆ ಪ್ರೆಸ್ ಮೀಟ್ ಮಾಡಿದ್ವಿ ತುಂಬಾ ಒಳ್ಳೆ ಪ್ರಶಂಸೆ ಸಿಕ್ಕಿದೆ ನಮ್ಗೆ ಎಲ್ಲಾ ಕಡೆ ಒಳ್ಳೆ ಕೆಲಸ ಮಾಡಿದಾರೆ ಅಂತ ನಮಗೆಲ್ಲ ಮಾಧ್ಯಮ ಮಿತ್ರ ನಮಗೆ ಹೇಳಿದ್ದಾರೆ ಸೊ ಮುಂದಿನ ನಮ್ಮ ಕನ್ನಡ ಫಿಲಂ ಚೇಂಬರ್ ದೊಡ್ಡ ಮಟ್ಟಕ್ಕೆ ಬೆಳೀತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಬೈಲ ಏನು ಹೇಳುತ್ತೆ ಅಂದ್ರೆ ಫಿಲಂ ಚೇಂಬರ್ ದುಡ್ಡನ್ನ ನೀವು ಸದಸ್ಯರಿಗೆ ಯೂಸ್ ಮಾಡಬೇಕು ಹೊರತು ಸುಮ್ಮನೆ ಪ್ರತಿಯೊಬ್ಬರಿಗೂ ನೀವು ಐದೈದು ಲಕ್ಷ ಮೂರು ಮೂರು ಲಕ್ಷ ದಾನ ಧರ್ಮ ಮಾಡ್ಕೊಂಡು ಕುತ್ಕೋಬೇಡಿ ಅದೇ ಐದು ಲಕ್ಷ ರೂಪಾಯಿ ನಮ್ಮ ಫಿಲಮ್ನಲ್ಲೇ ಕಷ್ಟಪಟ್ಟಿರ್ತಾರೆ ನೋಡಿ ಶ್ರಮಿಸಿರ್ತಾ ನೋಡಿ ಕಲಾವಿದ ಇರ್ಬೋದು ನಿರ್ದೇಶಕರು ನಿರ್ಮಾಪಕರು ಅವರು ಚಿತ್ರರಂಗಕ್ಕೆ ಅವ್ರದೇ ಅದೊಂದು ದೊಡ್ಡ ಕೊಡುಗೆ ಕೊಟ್ಟಿರ್ತಾರೆ ದಯವಿಟ್ಟು ಅಂಥ ಕಷ್ಟದಲ್ಲಿರುವಂಥ ಕಲಾವಿದ ನಿರ್ದೇಶಕರಿಗೆ ಅವರಿಗೆ ಟ್ಯಾಬ್ಲೆಟ್ಸ್ ತಗೋ ದುಡ್ಡಿಲ್ಲ ದಯವಿಟ್ಟು ಅಂತರ್ಗೋಗಿ ದಾನ ಧರ್ಮ ಮಾಡಿ ದೇವರು ನಿಮ್ಗೆ ಒಳ್ಳೇದು ಮಾಡ್ತಾನೆ ಚಿತ್ರರಂಗದಲ್ಲಿ ಅಧ್ಯಕ್ಷ ಆಗಿರೋದಕ್ಕೆ ಅದೊಂದು ಸಾರ್ಥಕತೆ ಆಗುತ್ತೆ ನೀವು ಯಾವುದೋ ಇನ್ಸಿಡೆಂಟ್ನ ತಗೋ ಐದು ಲಕ್ಷ ರೂಪಾಯಿ ದಾನ ಧರ್ಮ ಕೆಲಸಗಳಿಗೆಲ್ಲ ಮಾಡಬೇಡಿ ಈ ಶೋಕಿ ಕೆಲಸಗಳು ದಯವಿಟ್ಟು ನೀವು ಸ್ಟಾಪ್ ಮಾಡಿ ಚಿತ್ರ ದುಡಿದೋಸ್ಕರ ನೀವು ಸಹಾಯ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಡಾಟ್ ಕಾಮ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ